ಉಳಿದ ದೇಶಗಳಲ್ಲಿನ ದೇಶಭಕ್ತಿಗೂ ಭಾರತ ದೇಶಭಕ್ತಿಗೂ ವ್ಯತ್ಯಾಸವಿದೆ. ಭಾರತದ ದೇಶದ ಭಕ್ತಿಗೆ ಇತಿಹಾಸ ಪರಂಪರೆ ಇದೆ. ಇದು ಜ್ಞಾನದ ಶಾಂತಿಯ ದೇಶ ಎಂದು ಅವರು, ದೇಶಭಕ್ತಿ ನಮ್ಮ ರಕ್ತದಲ್ಲಿ ಇದೆ, ಅದನ್ನ ಜಾಗೃತಿಗೊಳಿಸುವ ಕಾರ್ಯ ಮಾಡಿಸಬೇಕಾಗಿದೆ ಎಂದು ವಾಗ್ಮಿ ಹಾರಿಕಾ ಮಂಜುನಾಥ್ ಹೇಳಿದರು. ಶನಿವಾರ ಅವರು ನಗರದ ಲಯನ್ಸ್ ಸಭಾಂಗಣದಲ್ಲಿ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಲಯನ್ಸ್ ಕ್ಲಬ್ ಜಂಟಿಯಾಗಿ ಹಮ್ಮಿಕೊಂಡ ದೇಶಭಕ್ತಿ ಗೀತೆ ಹಾಗೂ ದೇಶಭಕ್ತಿ ಕುರಿತು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ತಲೆಮಾರಿಗೂ ದೇಶಭಕ್ತಿ ಇತ್ತು. ಯಾಕೆ ದೇಶಭಕ್ತಿ ಇತ್ತು ಅಂದ್ರೆ, nationalism for sake of nationalism ಅಷ್ಟೇ. ದೇಶಭಕ್ತಿ ಏನಕ್ಕೆ ಅಂದ್ರೆ, ದೇಶದಲ್ಲಿ ಹುಟ್ಟಿದ್ದೀನಿ, ಅದಕ್ಕೆ ದೇಶಭಕ್ತಿ ಅಂತ. ನಮ್ಮ ತಲೆಮಾರು ಅದನ್ನು ಒಪ್ಪೋದಿಲ್ಲ. ಏನಕ್ಕೆ ದೇಶಭಕ್ತಿ ಅಂತ ಕೇಳಿದ್ರೆ, ಭಗತ್ ಸಿಂಗ್ ಅವರು ಹೇಳ್ತಾರಲ್ಲ, ದೇಶಭಕ್ತಿಯನ್ನು ದೇಶದ ಜನರಿಗೆ ಪರಿಚಯ ಮಾಡಿಕೊಡ್ಬೇಕಾದ್ರೆ ಮೊದಲು ನಾವು ತತ್ವಶಃ ಜಾಗೃತರಾಗಬೇಕು ದೇಶದ ಬಗ್ಗೆ. ಆ ತತ್ವಶಃ ದೇಶಭಕ್ತಿಯನ್ನು ಜಾಗೃತಿಗೊಳಿಸುವಂತ ಕೆಲಸವನ್ನ ಇಂಥ ಪ್ರಶ್ನೋತ್ತರ ಕಾರ್ಯಕ್ರಮಗಳ ಮೂಲಕ ಮಾಡುವಂತ ಕೆಲಸ ಅಂತ ಇಂಥ ಸಂಸ್ಥೆಗಳು ನಿರಂತರವಾಗಿ ಮಾಡ್ತಾ ಬರ್ತಿದ್ದಾವೆ. ಆ ಕಾರಣಕ್ಕೆ ನಿಮಗೆ ಪ್ರಶ್ನೋತ್ತರ.
ಬೈಲಹೊಂಗಲದ ಮಹಾಂತೇಶ ಸ್ವಾಮೀಜಿ ಸಾನ್ನಿಧ್ಯ ನೀಡಿದರು. ವೇದಿಕೆಯಲ್ಲಿ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ, ಲಯನ್ಸ್ ಅಧ್ಯಕ್ಷ ಗುರುರಾಜ್ ಹೊನ್ನಾವರ, ಕಾರ್ಯದರ್ಶಿ ಮನೋಹರ್ ಮಲ್ಮನೆ, ಖಜಾಂಚಿ ವಿನಯ್ ಹೆಗ್ಡೆ, ಪ್ರಾಚಾರ್ಯ ಶಶಾಂಕ್ ಹೆಗ್ಡೆ, ಸಹಾಯವಾಣಿಯ ವಿಶ್ವನಾಥ್ ಶೆಟ್ಟಿ ಇತರರು ಇದ್ದರು. ಈ ವೇಳೆ ಮನು ವಿಕಾಸದ ಅಧ್ಯಕ್ಷ ಗಣಪತಿ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ಪೂಜಾ ಬ್ಯಾಡಗಿ ನಿರ್ವಹಿಸಿದ್ದರು. ಇದೇ ವೇಳೆ ಸೇವಾ ನಿವೃತ್ತ ಸೈನಿಕರನ್ನು ಗೌರವಿಸಲಾಯಿತು. Nudisiri news desk, Sirsi.